ಪ್ರಜಾಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಸತ್ತಾತ್ಮಕ ಮತ್ತು ಮುಕ್ತ, ನ್ಯಾಯಸಮ್ಮತ, ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ವಂದನೆ.
ಸಕ್ರಿಯವಾಗಿ ಮತದಾನದಲ್ಲಿ ಭಾಗವಹಿಸಿ ಮಾಡಿದಂತ ಶ್ರೀಯುತ ನರೇಂದ್ರ ಕುಮಾರ್ ಸರ್ ಅವರಿಗೆ ಚಪ್ಪಾಳೆ ಮೂಲಕ. ಗೌರವಾನ್ವಿತ ಶ್ರೀ ಮೊಹಮ್ಮದ್ ರೋಷನ್ ಸರ್ ರವರು, ಹಿರಿಯ ಜೆಎಂಎಫ್ಸಿ ಹಾಗೂ ಅಧ್ಯಕ್ಷರು, ತಾಲೂಕು ಕಾನೂನು ಸೇವಾ ಸಮಿತಿ ಶಿಡ್ಲಘಟ್ಟ ರವರು ಈ ಕಾರ್ಯಕ್ರಮ.
ಮೇಡಮ್ ಶ್ರೀಮತಿ ಹೇಮಾವತಿ ಆರ್ ಅವರೇ, ಪೌರಾಯುಕ್ತರಾದ ಮಂಜುನಾಥ್ ಅವರೇ ಮತ್ತು ದಿನ ನಮ್ಮ ದೇಶದಲ್ಲಿ ನಾವು ಪ್ರಜೆಗಳು ಅಂತ ಗುರುತಿಸ್ಕೊಳ್ಳೋದು ಹುಟ್ಟಿದಿಂದಲೇ. ನೀವು ಭಾರತದ ಪ್ರಜೆಗಳು ಅಂತ ನೀವು ಹುಟ್ಟಿದಿಂದಲೇ ಆಗಿರ್ತೀರ. ಆದರೆ ನಿಮಗೆ ಆ ಪ್ರಜೆಯಾಗಿ ಒಂದು ಹಕ್ಕನ್ನು ಕೊಟ್ಟಿದ್ದಾರೆ ಸಂವಿಧಾನದಡಿಯಲ್ಲಿ. ಏನು? ಮತದಾನ ಚಲಾವಣೆ ಮಾಡುವಂಥದ್ದು. ಅದು ನೀವು 18 ವರ್ಷ ತುಂಬಿದ ಮೇಲೆ ಸಿಗುವಂತಹ ಒಂದು ಅತ್ಯಮೂಲ್ಯವಾದಂತಹ ಹಕ್ಕು. ಈಗ ತಹಸೀಲ್ದಾರ್ ಅವರು ಹೇಳಿದ್ರು, 17ನೇ ವರ್ಷದಲ್ಲಿ ಈಗ ಪ್ರಾರಂಭದಲ್ಲಿರುವಂತಹ ಯುವಕ ಯುವತಿಯರು ಯಾರಿದ್ದಾರೆ, ಅವರು ಕೂಡ ಸಂಬಂಧಪಟ್ಟಂತಹ ಚುನಾವಣಾಧಿಕಾರಿ ಮುಂದೆ ಗುರುತಿನ ಚೀಟಿ ಪಡೆಯಲು, ಯಾವುದು ಚುನಾವಣಾ ಗುರುತಿನ ಚೀಟಿ ಪಡೆಯಲು ನೋಂದಣಿ ಮಾಡ್ಕೋಬಹುದು. ನೆಕ್ಸ್ಟ್ ಅದು ನಿಮಗೆ ಆ ಹಕ್ಕು ಸಿಗುತ್ತೆ. ಅಂದ್ರೆ ನೀವು ಮುಂಚಿತವಾಗಿ ಅದನ್ನು ನೋಂದಣಿ ಮಾಡ್ಕೋಬಹುದು. ನಮ್ಮ ದೇಶದಲ್ಲಿ 18ರಿಂದ 29 ವರ್ಷ ವಯಸ್ಸಿನ ಯುವಕ ಯುವತಿಯರು ಒಟ್ಟಾರೆ 2024ರ ಸೆನ್ಸಸ್ ಪ್ರಕಾರ 21 ಕೋಟಿ 70 ಲಕ್ಷ ಜನ ಯುವಕರೇ ಇದ್ದಾರೆ. ಇದು ಸಣ್ಣ ಪ್ರಮಾಣದ ಸಂಖ್ಯೆ ಅಲ್ಲ. 21 ಕೋಟಿ ಅಥವಾ 22 ಕೋಟಿ ಹತ್ತತ್ರ ಇರುವಂತಹ ಯುವಕರು, ಸರಿಸುಮಾರು 38-40 ವರ್ಷದಿಂದ ವಯಸ್ಸಿನ ಯುವಕರು ಕೂಡ ಇದ್ದಾರೆ. ಅವರೆಲ್ಲ ಒಟ್ಟಾರೆ ತಗೊಳೋದಾದ್ರೆ ನಮ್ಮ ದೇಶದ ಒಟ್ಟಾರೆ ಜನಸಂಖ್ಯೆಯಲ್ಲಿ 65% ಅಷ್ಟು ಯುವಕರೇ ಇದ್ದಾರೆ. ಇಷ್ಟು ಅಗಾಧವಾದಂತಹ ಶಕ್ತಿ ನಮ್ಮ ದೇಶದಲ್ಲೇ ಇರೋದು.
ಆ ಶಕ್ತಿನ ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ದಾರಿಯಲ್ಲಿ ಬಳಸ್ಕೊತಾ ಇಲ್ಲ. ಮುಖ್ಯವಾಗಿ ಈಗ ಸಬ್ಜೆಕ್ಟ್ ಮ್ಯಾಟರ್ ಇವತ್ತಿನ ನೋಡೋದಾದ್ರೆ ವೋಟರ್ಸ್ ಡೇ ಅಲ್ಲಿ ಎಷ್ಟೋ ಜನ ಯುವಕರು ಇವತ್ತವರೆಗೂ ಕೂಡ ಗುರುತಿನ ಚೀಟಿ, ಅಂದ್ರೆ ಚುನಾವಣಾ ಗುರುತಿನ ಚೀಟಿ ಮಾಡಿಸ್ಕೊಂಡೇ ಇಲ್ಲ. ಈ ಒಂದು ವೋಟರ್ಸ್ ಡೇನ ನಾವು ನಿಮ್ಮ ಮುಂದೆ ಆಚರಿಸ್ತಾ ಇದೀವಿ. ನಿಮ್ಮ ಹಕ್ಕು, ನಿಮ್ಮ ಸಿಕ್ಕಿರುವಂತಹ ಒಂದು ಅತ್ಯಮೂಲ್ಯವಾದಂತಹ ಹಕ್ಕು, ಅದನ್ನ ನೀವು ಚಲಾಯಿಸಬೇಕಾಗಿದೆ. ಚಲಾಯಿಸಿ ಸಮಾಜದಲ್ಲಿ ಒಳ್ಳೆಯ ಜನಪ್ರತಿನಿಧಿಗಳನ್ನ ತರಬೇಕಾಗಿದೆ. ತರುವಂತಹ ಶಕ್ತಿ 65% ಅಂತ ಯುವಕರಲ್ಲಿ ಇದೆ. ಯುವಕರು ಕೂಡ ತಮ್ಮ ಗುರುತಿನ ಚೀಟಿನ ಮಾಡಿಸ್ಕೊಳ್ಳದೆ, ನೋಂದಾಯಿಸ್ಕೊಳ್ಳದೆ ಹಿಂದುಳಿದಿದ್ದಾರೆ. ಮತ್ತೆ ಮಾಡಿಸ್ಕೊಂಡಿರೋರು ಕೂಡ ಮತ ಚಲಾವಣೆ ಮಾಡದೆ ಹಿಂದುಳಿದಿದ್ದಾರೆ. ಮಾಡುವಂತವ್ರು ಕೆಲವೊಬ್ರು ಇದ್ದಾರೆ, ಹಣ, ಮದ್ಯ, ಮತ್ತೊಂದು ಆಹಾರ, ಮತ್ತೊಂದು ಪದಾರ್ಥಗಳಿಗೆ ಆಮಿಷಕ್ಕೊಳಗಾಗಿ ಸರಿಯಾದ ರೀತಿಯಲ್ಲಿ ಮತದಾನ ಕೂಡ ಮಾಡ್ತಾ ಇಲ್ಲ. ಒಂದು ಚಿಕ್ಕ ಕತೆ ಓದಿದ್ದೆ, ನಮ್ಮ ಮತದಾನ ಅನ್ನೋದು ಎಷ್ಟು ಅಮೂಲ್ಯವಾದದ್ದು ಅಂತ. ಎಲೆಕ್ಷನ್ ಟೈಮಲ್ಲಿ ಒಬ್ಬ ಜನಪ್ರತಿನಿಧಿ ಯಾರು ನಿಂತಿರೋನು ಸಹಜವಾಗಿ ಅವ್ರವ್ರ ಏರಿಯಾಗಳಲ್ಲಿ ಅವ್ರವ್ರ ಬೀದಿಗಳಲ್ಲಿ ಹೋಗ್ತಾರೆ ಜನಗಳ ಹತ್ರ, ನಮಗೆ ಮತದಾನ ಹಾಕಿ, ನಾನು ಈ ತರ ಎಲೆಕ್ಷನ್ಗೆ ನಿಂತಿದ್ದೇನೆ ಶಾಸಕನಾಗಿ ಅಂತ. ಒಂದು ಅಜ್ಜಿ ಬಳಿಯ ನಿಂತಿರುವಂತಹ ಅಭ್ಯರ್ಥಿ ಹೋಗಿ, ಇಂಥ ದಿನ ಮತದಾನದ ಇದಿದೆ, ದಯವಿಟ್ಟು ತಾವು ನನಗೆ ಮತದಾನ ಹಾಕ್ಬೇಕು, ತಗೊಳ್ಳಿ 2,000 ರೂಪಾಯಿ ಅಂತ ಕೊಟ್ಟಿದ್ರು. ಅಜ್ಜಿ, ಬಡ ಅಜ್ಜಿ, ಅಪ್ಪ ನನಗೆ 2,000 ಬೇಡ, ನನ್ನ ಜೀವನಕ್ಕೆ ಸಹಾಯ ಆಗೋ ರೀತಿಯಲ್ಲಿ ಒಂದು ಕತ್ತೆನ ಕೊಡಿಸ್ಕೊಡು ಅಂತ ಕೇಳ್ತಾರೆ. ಕಾರ್ಯಕರ್ತರಿರ್ತಾರಲ್ಲ, ಕತ್ತೆ ತಾನೆ, ಅದೇನ್ ದೊಡ್ಡ ವಿಚಾರ ಅಂತೇಳಿ ಕಾರ್ಯಕರ್ತರಿಗೆ ಹೇಳ್ತಾನೆ, ಇವ್ರಿಗೊಂದು ಕತ್ತೆ ಕೊಡಿಸ್ಬಿಡಿ ಅಂತ. ಸರಿ, ಕಾರ್ಯಕರ್ತರು ಎಲ್ಲಾ ಕಡೆ ಹೋಗಿ ವಿಚಾರಿಸ್ತಾರೆ. ಎಲ್ಲೋದ್ರೂ ಕತ್ತೆ ಬೆಲೆ 20,000ಕ್ಕಿಂತ ಕಡಿಮೆ ಇರೋದಿಲ್ಲ. ಎಲ್ಲಾ ಕಡೆನೂ ಕೇಳಿದ್ರು 20,000 ರೂಪಾಯಿನೇ ಕತ್ತೆ, 20,000 ರೂಪಾಯಿನೇ, ಇದಕ್ಕಿಂತ ಕಡಿಮೆ ಕೊಡ್ಲಿಕ್ಕೆ ಆಗೋದಿಲ್ಲ. ಕಾರ್ಯಕರ್ತರು ಬಂದು ಆ ಪ್ರತಿನಿಧಿಗೆ ಹೇಳ್ತಾರೆ, ಸರ್ ಎಲ್ಲಿ ಹೋಗಿ ವಿಚಾರಿಸಿದ್ರು ಕತ್ತೆ ರೇಟ್ 20,000ಕ್ಕಿಂತ ಕಡಿಮೆ ಸಿಗ್ತಾ ಇಲ್ಲ ಸರ್, ಏನ್ ಮಾಡೋದು ಅಂತ. ಅದಕ್ಕೆ ಇವನು ಹೇಳ್ತಾನೆ, ಹೋಗಿ ಆ ಅಜ್ಜಿಗೆ ಇನ್ನೊಂದು 2,000 ರೂಪಾಯಿ ಕೊಟ್ಬಿಡು ಅಂತ. ಸರಿ, ಇವರು ಆ ಪ್ರತಿನಿಧಿನೂ ಕೂಡ ಹೋಗ್ತಾನೆ ಮತ್ತೆ ಅಜ್ಜಿ ಹತ್ರ, ಮತದಾನ ಇದೆ ಇಂಥ ದಿನ ತಗೋ, 2,000 ಬೇಡ, ಇನ್ನೊಂದು 2,000 ತಗೊಂಡು ನಮಗೆ ಮತದಾನ ಹಾಕು ಅಂತ. ಯಾಕೆ ಕತ್ತೆ ಸಿಗ್ಲಿಲ್ವಾ? ಏ ಇಲ್ಲ ಅಜ್ಜಿ, ಎಲ್ಲ ಕಡೆ 20,000 ಅಂತಿದ್ದಾರೆ. ಅಲ್ಲಪ್ಪ, ನನ್ನ ಮತದಾನದ ಹಕ್ಕು 2,000 ರೂಪಾಯಿಗೆ ಲೆಕ್ಕ ಹಾಕ್ತೀರಾ, ಒಂದು ಕತ್ತೆ ಬೆಲೆ 20,000 ಇರುವಾಗ ನನ್ನ ಮತದಾನ ಹಕ್ಕು ಬರೀ 2,000ನಾ ಅಂತ ಆ ದಿನ ಆ ಅಜ್ಜಿ ಬುದ್ಧಿ ಹೇಳ್ತಾಳೆ. ಅಂದ್ರೆ ನಾವು ನಮ್ಮ ಮತದಾನನ ಯಾವ ಮಟ್ಟಿಗೆ ಇಳಿಸ್ಕೊಂಡಿದ್ದೀವಿ, ಕತ್ತೆ ಬೆಲೆಗಿಂತನೂ ಕಡಿಮೆ ಆಗಿದೆ. ಯಾವಾಗ ನಾವೇನಾದರೂ ಹಣ, ಮದ್ಯ ಅಥವಾ ಮತ್ತೊಂದು ಆಸೆಗಳಿಗೆ ನಮ್ಮ ಮತದಾನನ ಮಾರ್ಕೊಂಡ್ರೆ. ಎಷ್ಟು ಅಮೂಲ್ಯವಾದಂತಹ ಹಕ್ಕು ನಮಗೆ ಸಂವಿಧಾನ ಕೊಟ್ಟಿದೆ, ಸರಿಯಾದ ರೀತಿಯಲ್ಲಿ ನಾವು ಚಲಾವಣೆ ಮಾಡ್ತಾ ಇಲ್ಲ. ಅದರಿಂದ ಮಕ್ಕಳೇ ಹೇಳ್ತೀನಿ, ನೀವು ಇನ್ನೂ 17 ವರ್ಷ ಅಥವಾ 18 ವರ್ಷ ತುಂಬಿಲ್ದಿರುವಂಥ ಯುವಕರಾಗಿದ್ದೀರಾ, ದಯವಿಟ್ಟು ಸಂಬಂಧಪಟ್ಟಂತ ಇಲಾಖೆಯಲ್ಲಿ ನಿಮ್ಮ ಚುನಾವಣಾ ಗುರುತಿನ ಚೀಟಿಯನ್ನು ಮಾಡಿಸ್ಕೊಳ್ಳಿ. ಪ್ರತಿನಿಧಿನ ಆಯ್ಕೆ ಮಾಡಿ ಮತದಾನನ ಸರಿಯಾದ ಸಮಯದಲ್ಲಿ ಸರಿಯಾದ ವ್ಯಕ್ತಿಗೆ ನೀಡೋದ್ರ ಮೂಲಕ ನಿಮ್ಮ ಮತದಾನಕ್ಕೆ, ಆ ಕತ್ತೆಗಿಂತ ಅಮೂಲ್ಯವಾದಂತಹ ಮತದಾನಕ್ಕೆ ನೀವು ಬೆಲೆನ ತೋರಿಸ್ಕೊಡ್ಬೇಕು. ತೋರಿಸ್ಕೊಡ್ಬೇಕು ಅಂದ್ರೆ ನೀವು ಮತದಾನದ ಒಂದು ಗುರುತಿನ ಚೀಟಿ ಮಾಡ್ಕೋಬೇಕು, ಸರಿಯಾದ ರೀತಿಯಲ್ಲಿ ಮತದಾನನ ಸರಿಯಾದ ವ್ಯಕ್ತಿಗೆ ಕೊಡಬೇಕು. ಅವಾಗಲೇ ಈ ವೋಟರ್ಸ್ ಡೇಗೆ ಒಂದು ಅರ್ಥ ಸಿಗುತ್ತೆ. ಇಲ್ಲ ಅಂದ್ರೆ ಕತ್ತೆಗಿಂತ ಕಡಿಮೆ ಆಗುತ್ತೆ ನಮ್ಮ ಮತದಾನದ ಹಕ್ಕು. ಆ ದಯವಿಟ್ಟು ಆ ಹಕ್ಕನ್ನು ಕಳ್ಕೋಬೇಡಿ. ಒಂದು ವಿಷಯ ಆಯಿತು. With permission of our tahsildar, ಕಾನೂನು ಸೇವಾ ಸಮಿತಿ ವತಿಯಿಂದ ಬಂದಿರೋದ್ರಿಂದ ಸ್ವಲ್ಪ ಕಾನೂನಿನ ಒಂದೆರಡು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸರ್. ಕೋರ್ಟ್ಗಳಲ್ಲಿ, ನ್ಯಾಯಾಲಯಗಳಲ್ಲಿ, ದಯವಿಟ್ಟು ಕೇಳಿಸ್ತಾ ಇಲ್ವಾ? ಇತ್ತೀಚಿನ ದಿನಗಳಲ್ಲಿ ನಾವು ನ್ಯಾಯಾಲಯಗಳಲ್ಲಿ, ಕೋರ್ಟ್ ಕಚೇರಿಗಳಲ್ಲಿ ನೋಡ್ತಾ ಇರ್ತೀವಿ, 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಕೆಲವೊಂದು ಅಪರಾಧಗಳಿಗೆ ಗೊತ್ತಿದ್ದೋ ಗೊತ್ತಿಲ್ದೇನೋ ತಗಲಾಕೊಂಡು ಬಂದು ಕೋರ್ಟ್ ಮುಂದೆ ನಿಂತ್ಕೋತಾರೆ, ಅಲ್ದಾಡ್ತಾರೆ. ಅವ್ರು ಅಲ್ದಾಡೋದಲ್ಲದೆ ಅವರ ತಂದೆ ತಾಯಿಗೂ ಕೂಡ ಅದರಿಂದ ತೊಂದರೆಗೆ ಒಳಗಾಗ್ತಾರೆ. ಅದರಲ್ಲೂ ಮುಖ್ಯವಾಗಿ ಆಕ್ಸಿಡೆಂಟ್ ಕೇಸ್ಗಳು. ನೀವು ಕಾಲೇಜಿಗೆ ಹೋಗ್ತೀರಾ, ಸ್ಕೂಲಿಗೆ ಹೋಗ್ತೀರಾ, ಟ್ಯೂಷನ್ಗೆ ಹೋಗ್ತೀರಾ, ನಿಮ್ಮ ಮನೆಗಳಲ್ಲಿ ಇರುವಂತಹ ಸ್ಕೂಟ್ರು, ಸ್ಕೂಟಿ, ಕಾರು ಮತ್ತೊಂದನ್ನ ನಿಮ್ಮ ತಂದೆ ತಾಯಿಯಿಂದ ನೀವು ಕೇಳಿ ಪಡ್ಕೊಂಡೇ ಹೋಗ್ತೀರಾ, ಅದು ಕೇಳ್ದೇನೆ ಪಡ್ಕೊಂಡು ಹೋಗ್ತೀರಾ. ಯಾವ ರೀತಿ ನಿಮಗೆ ಮತದಾನದ ಹಕ್ಕು 18 ವರ್ಷ ಆದ್ಮೇಲೆ ಸಿಗುತ್ತೋ ಅದೇ ರೀತಿ ನೀವು ವಾಹನ ಚಾಲನೆ ಮಾಡುವಂತಹ ಅಧಿಕಾರ ಹಕ್ಕು ಕೂಡ 18 ವರ್ಷ ಆದ್ಮೇಲೆನೆ ಕಾನೂನಲ್ಲಿ ಕೊಟ್ಟಿರೋದು. ಸೀಮಿತಗೊಳಿಸಿದ್ದಾರೆ ಎಲ್ಲಾ ವಿಚಾರದಲ್ಲೂ. ಅಂದ್ರೆ ಇದೊಂದು ಸ್ವಲ್ಪ ಪ್ರೌಢ ವ್ಯವಸ್ಥೆ. ಈ ಹಂತದಲ್ಲಿ ಮಕ್ಕಳು ಬುದ್ಧಿಮಟ್ಟ, ದೈಹಿಕ ಮಟ್ಟ ಎಲ್ಲವೂ ಕೂಡ ವೈಜ್ಞಾನಿಕವಾಗಿ ಬೆಳವಣಿಗೆ ಆಗಿರುತ್ತೆ, ಒಳ್ಳೇದು ಕೆಟ್ಟದು ಅರಿವಿರುತ್ತೆ ಅನ್ನೋ ಕಾರಣಕ್ಕಾಗಿ ಕಾನೂನಡಿಯಲ್ಲಿ ಒಂದು ನಿಗದಿತವಾದಂತಹ ವಯಸ್ಸನ್ನ ಮನುಷ್ಯನಿಗೆ ನಿಗದಿಗೊಳಿಸಿದ್ದಾರೆ. ಮತದಾನಕ್ಕೆ 18 ವರ್ಷ ಯಾವ ರೀತಿ ಇದೆಯೋ ಅದೇ ರೀತಿ ನೀವು ವಾಹನಗಳನ್ನ ಚಲಾವಣೆ ಮಾಡಬೇಕು ರಸ್ತೆಯಲ್ಲಿ ಅನ್ನೋದಾದ್ರೆ 18 ವರ್ಷ ತುಂಬಿರಬೇಕು. ಅದಲ್ಲದೆ ಗುರುತಿನ ಚೀಟಿ ಯಾವ ರೀತಿ ಮತದಾನಕ್ಕೆ ಪಡ್ಕೋಬೇಕು ಅದೇ ರೀತಿ ನೀವು ಕೂಡ ಸಂಬಂಧಪಟ್ಟಂತಹ ಸಾರಿಗೆ ಇಲಾಖೆಯಿಂದ ಲೈಸೆನ್ಸ್ನ ಪಡೆದುಕೊಳ್ಳಲೇಬೇಕು. ನಾನು ವೆಹಿಕಲ್ನ ಓಡಿಸಬಲ್ಲೆ, ನನಗೆ ಆ ಶಕ್ತಿ ಇದೆ, ಸಾಮರ್ಥ್ಯ ಇದೆ, ನಾನು 7 ವರ್ಷದಿಂದಾನೇ ನಮ್ಮ ಅಪ್ಪನ ಗಾಡಿ ಓಡಿಸ್ತಾ ಇದ್ದೆ, ಹಾಗಾಗಿ ನನಗೆ ಚೆನ್ನಾಗಿ ಬರುತ್ತೆ, ಇದೇನು ನಡೆಯೋದಿಲ್ಲ.
ನೀವೇನಾದರೂ ವಿತೌಟ್ ಲೈಸೆನ್ಸು 18 ವರ್ಷ ತುಂಬದೆ ಏನಾದರೂ ವಾಹನ ಚಾಲನೆ ಮಾಡಿದ್ದಲ್ಲಿ, ಚಾಲನೆ ಮಾಡಿದ್ದೇ ಮೊದಲನೇ ತಪ್ಪು. ಆ ಚಾಲನೆ ಮಾಡಲಿಕ್ಕೆ ನಿಮ್ಮ ತಂದೆ ಅಥವಾ ತಾಯಿಯ ವಾಹನ ಬಳಸಿದ್ರೆ ಅಥವಾ ನಿಮ್ಮ ಸಂಬಂಧಿಕರು ಯಾರದೇ ವಾಹನ ಬಳಸಿದ್ರೆ ಅವನು ಕೂಡ ಅಪರಾಧಿಯಾಗಿ ನ್ಯಾಯಾಲಯದ ಮುಂದೆ ಬಂದು ನಿಂತ್ಕೋಬೇಕಾಗುತ್ತೆ. ನೀವು ಅಪರಾಧಿ ಆಗ್ತೀರಾ, ಸ್ವಂತ ನಿಮ್ಮ ತಂದೆ ತಾಯಿ ಅಥವಾ ಯಾರ ಸಂಬಂಧಿಕರು ಗಾಡಿ ಯೂಸ್ ಮಾಡಿರ್ತೀರಾ ಅವರು ಕೂಡ ಅಪರಾಧಿಯಾಗಿ ನ್ಯಾಯಾಲಯದಲ್ಲಿ ನಿಲ್ತಾರೆ. ಯಾಕೆ ಅಂದ್ರೆ 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ನೀವು ವಾಹನ ಕೊಟ್ಟಿದ್ದೇ ತಪ್ಪು ಅಂತ ಅವ್ರನ್ನೂ ಕೂಡ ತಂದು ನಿಲ್ಲಿಸ್ಬೋದು ನ್ಯಾಯಾಲಯದ ಮುಂದೆ. ಒಂದು ವೇಳೆ ನೀವು ಓಡಿಸುವಂತ ವಾಹನದಿಂದ ಯಾರಿಗಾದ್ರೂ ಅಪಘಾತ ಆಗಿ ಗಾಯ, ಮೂಳೆ ಮುರಿತ ಅಥವಾ ಸಾವು ಉಂಟಾದಲ್ಲಿ ಅದಕ್ಕೂ ಕೂಡ ನಿಮ್ಗೆ ಅಗಾಧವಾದಂಥ ಶಿಕ್ಷೆ, ದಂಡ ಕೂಡ ಒಳಗಾಗುತ್ತೆ. ನೀವು ಓದಂತ ವಯಸ್ಸಲ್ಲಿ ಈ ರೀತಿ ನೀವು ಶಿಕ್ಷೆಗೆ ಮತ್ತೊಂದಕ್ಕೆ ಒಳಗಾದ್ರೆ ನಿಮ್ಮ ಜೀವನಕ್ಕೆ ಅದು ಮಾರಕ. ಹಾಗಾಗಿ ದಯವಿಟ್ಟು ಹೋಗ್ಲಿಕ್ಕೆ ವಾಹನ ಅಂದ್ರೆ ನಿಮ್ಮ ದೊಡ್ಡವ್ರನ್ನ ಕೂರಿಸ್ಕೊಂಡು ಅವ್ರ ಮೂಲಕ ನೀವು ಬಂದು ತಲುಪಕ್ ಪ್ರಯತ್ನ ಮಾಡಿ ಹೊರತು ನೀವು ಖುದ್ದಾಗಿ ಓಡಿಸ್ಬೇಡಿ. 3 ಜನ ಹುಡುಗರು ಟ್ಯೂಷನ್ ಮುಗಿಸ್ಕೊಂಡು ಸ್ಕೂಟ್ರಲ್ಲಿ ಹೋಗ್ತಾ ಇರುವಾಗ ಇನ್ನು 17, 18 ವರ್ಷ ತುಂಬದೇ ಇರುವಂತವ್ರು ನಿಂತಿದ್ದ ಕತ್ಲೆಯಲ್ಲಿ ನಿಂತಿದ್ದ ಟ್ರ್ಯಾಕ್ಟರ್ಗೆ ಗುದ್ಕೊಂಡು 3 ಜನನೂ ಕೂಡ ಸ್ಥಳದಲ್ಲೇ ತೀರೋಗಿದ್ದಾರೆ. ಇದು 2 ತಿಂಗಳ ಹಿಂದಿನ ಮಾತು, ಚಿಕ್ಕಬಳ್ಳಾಪುರದಲ್ಲಿ ಆಗಿರೋದು. ಈ ರೀತಿ ನೀವು ಲೈಸೆನ್ಸ್ ಇಲ್ಲದೆ ಕಡಿಮೆ ವಯಸ್ಸಿನಲ್ಲಿ ನೀವು ವಾಹನವನ್ನು ಚಾಲನೆ ಮಾಡಿ ನೀವು ಕೂಡ ಅಪಘಾತಕ್ಕೆ ಒಳಗಾದ್ರೆ ಇನ್ಸೂರೆನ್ಸ್ ನಿಮಗೆ ಪರಿಹಾರ ಕೊಡೋಕ್ ಸಾಧ್ಯ ಇಲ್ಲ. ಇನ್ಸೂರೆನ್ಸ್ ಪರಿಹಾರ ಕೊಡಬೇಕು ಅಂದ್ರೆ 18 ವರ್ಷ ತುಂಬಿರ್ಬೇಕು, ವಾಹನ ಚಾಲನೆ ಮಾಡೋನ್ಗೆ ಲೈಸೆನ್ಸ್ ಇರಬೇಕು. ಅವಾಗಲೇ ಇನ್ಸೂರೆನ್ಸ್ ಇದ್ರೂನು ಗಾಡಿಗೆ ಅವ್ರು ಪರಿಹಾರ ಕಟ್ತಾರೆ. ಇಲ್ಲ ಅಂದ್ರೆ ಇನ್ಸೂರೆನ್ಸ್ ಇದ್ರೂನು ಕೂಡ ಇನ್ಸೂರೆನ್ಸ್ ಕಟ್ಟೋದಿಲ್ಲ. ಆ ಕಾಲದಲ್ಲೂ ಕೂಡ ಯಾರಿಗಾದ್ರೂ ಅಪಘಾತ ಉಂಟು ಮಾಡಿ ಗಾಯ ಮತ್ತೊಂದು ಸಾವು ಉಂಟು ಮಾಡಿದ್ರೆ ಆ ಸತ್ತೋಗಿರೋರು, ಗಾಯ ಆಗಿರೋರು ಏನ್ ಮಾಡ್ತಾರೆ, ನಿಮ್ಮ ಮೇಲೆ ಮತ್ತು ನಿಮ್ಮ ವಾಹನದ ಮಾಲೀಕರಾದ ನಿಮ್ಮ ತಂದೆ ತಾಯಿಗಳ ಮೇಲೆ ಪರಿಹಾರಕ್ಕಾಗಿ ಲಕ್ಷಾಂತರ ರೂಪಾಯಿ ಪರಿಹಾರಕ್ಕಾಗಿ ನ್ಯಾಯಾಲಯಕ್ಕೆ ದಾವೆ ಸಲ್ಲಿಸ್ತಾರೆ. ಆ ಲಕ್ಷಾಂತರ ಪರಿಹಾರ ನ್ಯಾಯಾಲಯ ಆದೇಶ ಮಾಡಿದ್ರೆ ನಿಮ್ಮ ತಂದೆ ನಿಮ್ಮ ಮನೆ ಮಠ ಮಾರಿದ್ರು ಕಟ್ಲಿಕ್ಕೆ ಆಗೋದಿಲ್ಲ. ಇಷ್ಟೆಲ್ಲ ಸಮಸ್ಯೆಗಳಿದೆ. ಆದ್ರೂ ಕೂಡ ಹುಡುಗರು ಈ ದಿನದಲ್ಲಿ ಯಾರು ಅರಿವು ಹುಡುಗರು ಅಂತ ನಾನು ಹೇಳೋದಿಲ್ಲ, ದೊಡ್ಡವರೇ ಅರ್ಥ ಮಾಡ್ಕೊತಾ ಇಲ್ಲ. ಅವರು ತಂದೆ ತಾಯಿ ಕೊಡುವಾಗ ಯೋಚನೆ ಮಾಡೋದಿಲ್ಲ. ಒಂಥರ ಫ್ಯಾಷನ್ ಆಗ್ಬಿಟ್ಟಿದೆ ಇವತ್ತು ಮೊಬೈಲ್ ಕೊಡಿಸೋದು, ಗಾಡಿಗಳು ಕೊಡಿಸೋದು. ಇದರಿಂದ ಎಷ್ಟು ಅನಾಹುತಗಳಾಗ್ತಿದೆ, ಎಷ್ಟು ನೋವುಗಳಾಗ್ತಾ ಇದೆ, ಎಷ್ಟು ಯುವಕರು ತಮ್ಮ ಜೀವನ, ತಮ್ಮ ದೈಹಿಕ ಶಕ್ತಿನ ಕಳ್ಕೊಳ್ತಾ ಇದ್ದಾರೆ ಅಪಘಾತದಿಂದ ಒಳಗಾಗಿ, ಇನ್ನೊಬ್ರಿಗೂ ತೊಂದರೆ ಉಂಟು ಮಾಡ್ತಾ ಇದ್ದಾರೆ. ಈ ವಿಚಾರ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಇದೀವಲ್ಲ, ಅದು ನಮಗ್ ಗೊತ್ತು, ಬೇಸರ ಆಗುತ್ತೆ. ಮಕ್ಕಳು, ಚಿಕ್ಕ ಮಕ್ಕಳು ನಮ್ಮ ಮುಂದೆ ಬಂದು ನಿಂತಾಗ, ಅವ್ರ ತಂದೆ ತಾಯಿ ಬಂದು ನಿಂತಾಗ. ಆದ್ರಿಂದ ದಯವಿಟ್ಟು ವಾಹನಗಳನ್ನ ಬಳಕೆ ನಿಮ್ಮ ವಯಸ್ಸು ಮೀರಿದ ಮೇಲೆ ಲೈಸೆನ್ಸ್ ಪಡ್ಕೊಂಡು ದಯವಿಟ್ಟು ಓಡಿಸಿ, ಬೇಡ ಅನ್ನೋದು. ಮತ್ತೆ ಮೂರನೇದಾಗಿ ಹೆಲ್ಮೆಟ್ ಹಾಕದೆ ಗಾಡಿ ಓಡಿಸೋದು, ಮೂರ್ ಮೂರ್ ಜನ ಗಾಡಿಗಳಲ್ಲಿ ಹೋಗೋದು, ಹೆಣ್ಮಕ್ಳು ನೋಡಿದ ತಕ್ಷಣ ಎಕ್ಸ್ಲೇಟರ್ ಜಾಸ್ತಿ ಮಾಡೋದು, ಇವೆಲ್ಲ ಬೇಡ. ಒಂದ್ ಕೈ ಬಿಟ್ಟು ಓಡಿಸೋದು, ಇನ್ನೊಂದ್ ಕೈ ಕಾಲ್ ಮೇಲೆ ಹೋಗೋದು, ಇವೆಲ್ಲ ಕೋತಿ ಆಟಗಳು, ನಮ್ದಲ್ಲ, ಮನುಷ್ಯಂದ ಆಟ ಅಲ್ಲ ಅದು.
ಅಲ್ವಾ? ನಾವು ತಿಳುವಳಿಕೆಯಲ್ಲಿ ಉಳ್ಳವರು, ಓದ್ತಾ ಇರೋರು, ಸಮಾಜದಲ್ಲಿ ನಾಳೆ ಬೆಳೆದು ಇಲ್ಲಿ ನಾನಾಗ್ಲಿ, ತಹಸೀಲ್ದಾರ್ ಆಗ್ಲಿ, ಮೇಡಮ್ ಆಗ್ಲಿ, ನಮ್ಮ ಪೌರಾಯುಕ್ತರಾಗ್ಲಿ, ಶಿಕ್ಷಣಾಧಿಕಾರಿ ಆಗ್ಲಿ, ಕೂತಂಗೆ ಮನೆಯಲ್ಲಿ ತಗೊಬಂದು ನಮ್ಗೆ ಕೆಲಸ ಯಾರು ಕೊಟ್ಟಿಲ್ಲ. ನಿಮ್ ತರ ನಾವು ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಡಿಗ್ರಿವರೆಗೂ ಕಷ್ಟಪಟ್ಟು ಓದಿ ಏನಾದ್ರೂ ಒಂದು ಸಾಧಿಸ್ಬೇಕು, ಸಮಾಜದಲ್ಲಿ ನಾವು ಗೌರವಯುತವಾಗಿ ಬದುಕಬೇಕು ಅನ್ನೋ ಆಸೆಯಿಂದ ಶ್ರಮ ಪಟ್ಟು ಓದಿ ಅದಕ್ಕೆ ತಕ್ಕಂತಹ ಪರೀಕ್ಷೆಗಳಿಗೆ ನಾವು ಹಾಜರಾಗಿ ಆ ಪರೀಕ್ಷೆಗಳು ಕೂಡ ಕಷ್ಟಪಟ್ಟು ಓದ್ದಾಗಿ ನಮ್ಗೆ ಜೀವನ ಇವತ್ತು ಈ ರೀತಿ ನಿಮ್ಮ ಮುಂದೆ ತಂದು ನಿಲ್ಲಿಸಿದೆ. ನೀವು ನಾಳೆ ಈ ರೀತಿ ಆಗ್ಬೇಕು ಅನ್ನೋ ಆಸೆ ಇದ್ರೆ ದಯವಿಟ್ಟು ನೀವು ಓದಿನ ಕಡೆ ಗಮನ ಕೊಡಿ, ಇತರೆ ವಿಚಾರಗಳಿಗೆ ದಯವಿಟ್ಟು ಹೋಗ್ಬೇಡಿ. ನಿಮ್ಮ ತಂದೆ ತಾಯಿ ಮಾತನ್ನ ಕೇಳಿ, ಅವರೊಂದಿಗೆ ಯಾವತ್ತೂ ಹಠ ಮಾಡಬೇಡಿ. ಅವ್ರು ಯಾರೋ ಗಾಡಿ ಬಳಸ್ತಾ ಇದ್ದಾರೆ, ಇವ್ರು ಯಾರೋ ಮೊಬೈಲ್ ತಗೊಂಡವ್ರೆ, ನನಗೂ ನೀನು ಕೊಡಿಸ್ಬೇಕು, ಇಲ್ಲ ನಾನು ಸ್ಕೂಲಿಗೆ ಹೋಗಲ್ಲ, ಕಾಲೇಜಿಗೆ ಹೋಗಲ್ಲ, ಈ ರೀತಿ ಅನಾವಶ್ಯಕ ಹಠ ಮಾಡಬೇಡಿ. ತಂದೆ ತಾಯಿ ಕಷ್ಟಗಳನ್ನ ಅರ್ಥ ಮಾಡ್ಕೊಂಡು, ಅವರ ಆರ್ಥಿಕ ಸ್ಥಿತಿಗತಿಗಳನ್ನ ಅರ್ಥ ಮಾಡ್ಕೊಂಡು, ಅವ್ರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ಓದಿನ ಕಡೆ ಗಮನ ಕೊಟ್ಟು ಜೀವನವನ್ನ ರೂಪಿಸ್ಕೊಳ್ಳಿ. ಹೆಚ್ಚಿನ ಮಾತಾಗೋಗಿದೆ ಸಾಹೇಬರು. ಪ್ರತಿಯೊಂದಕ್ಕೂ ಈಗಾಗಲೇ ಹೇಳಿದೆ ನಾನು, ಕಾನೂನು ನಿಗದಿಪಡಿಸಿದೆ. ವಯಸ್ಕರು ಅಂದ್ರೆ ಕಾನೂನು ಅಡಿಯಲ್ಲಿ 18 ಮತದಾನದ ಹಕ್ಕಿಗಾಗ್ಲಿ ಅಥವಾ ನೀವು ಯಾವ್ದಾದ್ರು ವಸ್ತುವನ್ನ ಅಂದ್ರೆ ನಿಮ್ಮ ಮನೆಯಲ್ಲಿರೋ ನಿಮ್ಮ ಹೆಸರಿನಲ್ಲಿ ಏನಾದ್ರೂ ಈಗಾಗಲೇ ಮಾಡಿದ್ರೆ ಆ ಒಂದು ಪ್ರಾಪರ್ಟಿ ಕೂಡ ಮಾರಾಟ ಮಾಡಬೇಕು ಅಂದ್ರೂ ನೀವು 18 ವರ್ಷ ಆಗಿರ್ಬೇಕು. ಇನ್ನು ಕಡಿಮೆ ವಯಸ್ಸಿನವರಿದ್ರೆ ನಿಮ್ಮ ತಂದೆ ತಾಯಿ ನಿಮ್ಮ ಪರವಾಗಿ ನಿಂತ್ಕೊಂಡು ಮಾರಾಟ ಮಾಡ್ಬೇಕು. ಇಷ್ಟೆಲ್ಲ ಕಾನೂನು ಯಾಕೆ ಕೊಡ್ತು ಅಂದ್ರೆ, ಈಗಾಗಲೇ ಹೇಳಿದ್ನಲ್ಲ, ಒಂದು ಪ್ರೌಢ ವ್ಯವಸ್ಥೆ 18 ವರ್ಷ ಆದ್ಮೇಲೆ ತಲುಪುತ್ತೆ ವೈಜ್ಞಾನಿಕವಾಗಿ ಅಂತ ಒಂದು ನಿಗದಿತ ಸಮಯನ ಮಾಡಿದೆ. ಅದೇ ರೀತಿ ಮದುವೆ ವಿಚಾರಕ್ಕೆ ಬಂದು ನಾವು ನೋಡೋದಾದ್ರೆ ಹೆಣ್ಣು ಮಕ್ಕಳಿಗೆ 18 ವರ್ಷ ತುಂಬಲೇಬೇಕು, ಗಂಡು ಮಕ್ಕಳಿಗೆ 21 ವರ್ಷ. ಈ ವಯಸ್ಸನ್ನ ಕಾನೂನಡಿಯಲ್ಲಿ ನಿಗದಿ ಮಾಡಿದ್ದಾರೆ. ಈ ವಯಸ್ಸಿಗಿಂತ ಕಡಿಮೆ ವಯಸ್ಸಿನಲ್ಲಿ ಗಂಡಾಗ್ಲಿ ಹೆಣ್ಣಾಗ್ಲಿ ಮದುವೆ ಆದ್ರೆ ಅದು ಬಾಲ್ಯ ವ್ಯವಸ್ಥೆಯಲ್ಲಿ ಆದಂತಹ ಮದುವೆ ಅಂತ ಹೇಳ್ಬಿಟ್ಟು ಅದು ಅಪರಾಧ. ಯಾರು ಮದುವೆಗೆ ಭಾಗಿಯಾಗಿರ್ತಾರೆ, ಇವನ್ ಪೂಜಾರಿ ಕೂಡ ಮಂತ್ರ ಹೇಳಿ ನಿಂತಿರ್ತಾನಲ್ಲ, ಪೂಜಾರಿಗೂ ಕೂಡ ಕಷ್ಟ. ನೀನ್ ಯಾಕಪ್ಪ ಮಂತ್ರ ಹೇಳಕ್ ಹೋಗಿದ್ರೆ, ಅವನ್ ಪಾಪ ಅವನ್ ಹೊಟ್ಟೆ ಪಾಡಿಗೆ ಹೋಗಿರ್ತಾನ ಅಷ್ಟೇ, ಅವ್ನ್ಗೇನ್ ಗೊತ್ತಿರುತ್ತೆ ಇಲ್ಲಿ ಮದುವೆ ಆಗೋ ಹುಡುಗಿ 18 ವರ್ಷ ತುಂಬಿದೆಯೋ ಇಲ್ವೋ ಅಂತ, ಅಥವಾ ಹುಡುಗನ್ಗೆ 21 ವರ್ಷ ಆಗಿದೆ. ತಂದೆ ತಾಯಿ, ಸಂಬಂಧಿಕರು ಇವರೆಲ್ಲರೂ ಕೂಡ ಅಪರಾಧಿಗಳಾಗ್ತಾರೆ. ಹಾಗಾಗಿ ಹೆಣ್ಣು ಮಕ್ಕಳು 18 ವರ್ಷ ತುಂಬಿದ ಮೇಲೇನೆ ಮದುವೆಗೆ ಕಾನೂನಡಿಯಲ್ಲಿ ಸೂಕ್ತವಾದಂತಹ ಸಮಯ, 21 ವರ್ಷ ಗಂಡು ಮಕ್ಕಳಿಗೆ. ಇದಕ್ಕಿಂತ ಕಡಿಮೆ ವಯಸ್ಸಿನಲ್ಲಿ ಏನಾದ್ರೂ ಮದುವೆ ಆಗ್ತಾ ಇದೆ ನಿಮ್ಮದು ಅಥವಾ ನಿಮ್ಮ ಪರಿಚಯಸ್ಥ ಸ್ನೇಹಿತರದು ಅಂತ ನಿಮ್ಮ ಗಮನಕ್ಕೆ ಬಂದ್ರೆ ದಯವಿಟ್ಟು 1098 1098 ಈ ಸಂಖ್ಯೆಗೆ ಫೋನ್ ಮಾಡಿದ್ರೆ ಸಂಬಂಧಪಟ್ಟಂತಹ ಬಾಲ್ಯ ವಿವಾಹ ನಿಷೇಧ ಮಾಡುವಂತ ಅಧಿಕಾರಿಗಳು ಇರ್ತಾರೆ. ಅವರು ಕೂಡ ತಕ್ಷಣ ಹಾಜರಾಗಿ ಅದನ್ನ ತಡೀಲಿಕ್ಕೆ ಕಾನೂನು ಅಡಿಯಲ್ಲಿ ಅದಕ್ಕೆ ಸುಸ್ಥಿತಿಯಲ್ಲಿ ಆ ಮಗುನ ರಕ್ಷಣೆ ಮಾಡಿ ಮುಂದಿನ ಕ್ರಮ ವಹಿಸ್ಲಿಕ್ಕೆ ಅನುಕೂಲ ಆಗುತ್ತೆ. ಅಂತಹ ನಂಬರ್ಗೆ ನೀವು ಫೋನ್ ಮಾಡಿದಾಗ ನಿಮ್ಮ ಡೀಟೇಲ್ ಹೇಳೋ ಅವಶ್ಯಕತೆ ಏನಿರೋದಿಲ್ಲ. ವಿಚಾರ ಹೇಳಿದ್ರೆ ಸಾಕು. ವಿಚಾರ ಹೇಳಿದಂಥ ವ್ಯಕ್ತಿಗೆ ಯಾರು ಕೂಡ ಕರೆದು ಯಾಕೆ ಹೇಳಿದೆ ಅಂತ ಯಾರು ಕೇಳೋದಿಲ್ಲ, ಅವ್ರನ್ನೇನು ಸಾಕ್ಷಿಯಾಗೂ ಮಾಡೋದಿಲ್ಲ. ಇಷ್ಟೇ ಸಿಂಪಲ್ಲು. ಆ ಮಗುವಿನ ಜೀವನ ಉಳಿತದೆ. 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನಲ್ಲಿ ಮಗು ಮದುವೆ ಆದ್ರೆ ಅವಳಿಗೆ ದೈಹಿಕವಾಗಿ ಆಗಲಿ ಮಾನಸಿಕವಾಗಲಿ ಶಕ್ತಿ ಇರೋದಿಲ್ಲ. ಸಂಸಾರನ ಆಗಲಿ, ಮಗುನ ಹೆರೋದಾಗ್ಲಿ, ಮಗುನ ನಿಭಾಯಿಸೋದಾಗ್ಲಿ ಯಾವುದೂ ಕೂಡ ಆಕೆಗೆ ಗೊತ್ತಿರೋದಿಲ್ಲ. ಹಾಗಾಗಿ ಮಕ್ಕಳೇ, ಈ ವಯಸ್ಸಿನಲ್ಲಿ, ಕಡಿಮೆ ವಯಸ್ಸಿನಲ್ಲಿ ಮದುವೆ ಆಗ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ನೀವು ಅದನ್ನ ತಡೆಗಟ್ಕೋಬೇಕು ನಿಮ್ಮ ವತಿಯಿಂದ. ಅಲ್ಲದೆ ಇನ್ನೊಬ್ರಿಗೆ ಆಗ್ತಾ ಇದ್ರೆ ಅದು ಸರ್ಕಾರಕ್ಕೆ ಅಥವಾ ಸಂಬಂಧಪಟ್ಟ ಪೊಲೀಸ್ ಇಲಾಖೆಗೆ ಅಥವಾ ನಾನು ಹೇಳಿದಂಥ ನಂಬರ್ಗೆ ತಾವು ಗಮನಕ್ಕೆ ತಂದ್ರೆ ಅವರು ತಕ್ಷಣ ಕ್ರಮವನ್ನು ವಹಿಸ್ತಾರೆ.
BN sir ಅವರಿಗೆ ಕಾರ್ಯಕ್ರಮದ ಪರವಾಗಿ.
ನೀವೆಲ್ಲರೂ ಕೂಡ ಯೂತ್ಸ್ ಇದ್ದೀರಿ, ನೀವು ಈ ದೇಶದ ಮುಂದಿನ ಭವಿಷ್ಯ ಇದ್ದೀರಿ. ಎಲ್ಲರೂ ಕೂಡ ಮತದಾನದಲ್ಲಿ ನೋಂದಣಿ ಮಾಡ್ಕೊಳ್ಳೋದ್ರಲ್ಲಿ ಭಾಗವಹಿಸಬೇಕು ಅಂತ ಎಲ್ಲರನ್ನು ಕೋರ್ತಾ ಇಲ್ಲಿ ನನಗೆ ಅವಕಾಶ ಮಾಡಿ.
ಏಳಿ, ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂಬ ಒಂದು ಯುವಕರು ನೀವೇನಿದರೆ ಮತದಾನದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ, ಸಕ್ರಿಯವಾಗಿ ಭಾಗವಹಿಸುವುದರ.